ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಚಾರು ಕೈಗೆ ಸಿಕ್ಕಿ ಬಿದ್ಲ ರುಕ್ಕು, ಏನಾಯ್ತು? ಆ ಕಡೆ ಗೋಪಾಲಯ್ಯನ ಹುಡ್ಕೊಂಡು ಹೋಗಿದ ಚಾರಿಗೆ ಸತ್ಯ ಗೊತ್ತಾಯ್ತು. ಹಾಗಾದ್ರೆ ಈ ಕಡೆ ವೈಶಾಖ ಮತ್ತೆ ರುಕ್ಕು ಸೇರ್ಕೊಂಡು ಮಾಡಿರೋ ಪ್ಲಾನ್ ಮನೆಯವ್ರ ಮುಂದೆ ಬಟ್ಟ ಬೈಲ ಆಯ್ತಾ? ಏನ್ ಕತೆ? ಅಥವಾ ಜೈಲಿಂದ ಬಿಡಿಸೋಕೆ ಮುಂದಾಗ್ಬಿಟ್ರ? ಏನಾಯ್ತು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೋದಂಡವರು ಕುಡ್ಕೊಂಡು ಬಂದಿದ್ದೆ, ರುಕ್ಕು ಮಾಡ್ಕೊಂಡಿರೋ ಒಂದು ಹಳ್ಳಕ್ಕೆ ಬಿದ್ದುಬಿಟ್ರು. ಈ ಕಡೆ ರುಕ್ಕು ಅಂತೂ ಫೈನಲಿ ಕೋದಂಡವ್ರನ್ನ ಕುಡುಕನಂಗೆ ಮಾಡಿದ್ದಲ್ಲದೆ ಬಲಿಪಶು ಕೂಡ ಮಾಡಿ ತನ್ನ ಪ್ಲಾನನ್ನು ಸಾಧಿಸ್ಕೊಳ್ಳೋಕೆ ದಾಳವಾಗಿ ಬಳಸ್ಕೊಂಡ್ಲು. ಕೋದಂಡವರು ಕೂಡ ಹಳ್ಳಕ್ಕೆ ಬಿದ್ದಿದ್ದೆ ರುಕ್ಕು ಆಡಿರೋ ಡ್ರಾ ಒಂದು ಮೆಗಾ ಡ್ರಾಮಕ್ಕೆ ಪಾತ್ರಧಾರಿಯಾಗಿ ಆ ಕಡೆ ವೈಶಾಖ ಹತ್ರ ಹೋಗಿ ಕಾಲಿಟ್ಕೊಂಡು ಬೇಡ್ಕೊಂಡು, ನೀನು ನನ್ನ ದೇವತೆ, ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟೆ, ಏನು ಮಾಡಲಿ ನಾನು, ಇಲ್ಲ ನಿನ್ನನ್ನು ಇಲ್ಲಿಂದ ಬಿಡುಗಡೆ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮನೆಗೆ ವಾಪಸ್ಸಾಗಿ ಕುಡ್ಕೊಂಡು ಬಂದು ಇಡೀ ಮನೆಯವ್ರ ಮುಂದೆ ತನ್ನ ಹೆಂಡತಿ ದೇವತೆ ಅಂತ ಹೆಂಡ್ತಿನ ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ, ಇಡೀ ಮನೆಗೋಸ್ಕರ ನನಗೋಸ್ಕರ ಅವಳು ಕೊಲೆಗಾರ್ತಿ ಪಟ್ಟ ತಗೊಂಡು ಜೈಲ್ಗೆ ಹೋಗಿದ್ದಾಳೆ, ಬೇರೆ ಯಾರೂ ಅವಳನ್ನ ಹೆದರ್ಸಿ ಬೆದರಿಸಿ ಸುಪಾರಿ ಕೊಟ್ಟು ಈ ರೀತಿ ಮಾಡಿಸಿದ್ದಾರೆ, ಅವಳು ತಪ್ಪೇ ಮಾಡಿಲ್ಲ, ಅವಳು ಮಹಾನ್ ದೇವತೆ, ಮಾಡೋಕ್ಕೂ ಇಷ್ಟ ಇಲ್ಲದೆ ಏನೋ ನೆಪ ಮಾಡಿಕೊಂಡು ನಮ್ಮ ಮುಂದೆ ಎಲ್ಲ ಕೆಟ್ಟವಳಾಗ್ಬಿಟ್ಲು ಅವಳು, ಆದರೆ ಅಂಥ ದೇವತೆನ ನಾವು ಜೈಲಿಗೆ ಕಳಿಸ್ಬಿಟ್ವಿ ಅಂತ ಹೇಳಿ ದುಃಖಿತರಾಗಿ ಕುಡುಕರಾಗಿರೋ ಕೋದಂಡವ್ರನ್ನ ನೋಡಿ ಮನೆಯವ್ರಿಗೆಲ್ರಿಗೂ ಕೂಡ ಶಾಕ್ ಆಗುತ್ತೆ. ಜೊತೆಗೆ ಕೋದಂಡವ್ರ ಮಾತನ್ನ ನಂಬಬೇಕು ಬಿಡಬೇಕು ಅನ್ನೋ ಒಂದು ಅನುಮಾನದಲ್ಲಿ ಇಡೀ ಫ್ಯಾಮಿಲಿ ಇದೆ. ಚಾರು ಚಾರಿ ಜಾನಕಿ ಅಮ್ಮ ಹಾಗೆ ನಾರಾಯಣಾಚಾರ್ಗಳು ಎಲ್ಲರೂ ಕುಡ್ಕೊಂಡು ಕೂತ್ಕೊಂಡು ಅದೇ ವಿಷಯವನ್ನ ಮಾತನಾಡ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಆ ಚಾರಿ ಹೇಳ್ತಿದ್ದಾನೆ, ಅಪ್ಪ ನಿಜವಾಗ್ಲೂ ಗೋಪಾಲಯ್ಯ ಅನ್ನೋರು ನಿಮಗೆ ಗೊತ್ತಿದಾರ? ಅಲ್ಲಿ ಅಣ್ಣ ಹೇಳ್ತಿರೋ ಸತ್ಯನ ನಿಜಾನ ಸುಳ್ಳ, ವೈಶಾಖ ಅದಕ್ಕೆ ತಪ್ಪು ಮಾಡಿದಾರ ಇಲ್ವಾ, ಯಾವುದೂ ನಮಗೆ ಗೊತ್ತಾಗ್ತಿಲ್ಲ, ನೀವು ಹೇಳಿದ್ರೆ ನಮಗೆ ಗೊತ್ತಾಗತ್ತೆ ಅಂತ ಹೇಳಿದಾಗ ನಿಜ ಹೇಳಬೇಕು ಅಂದರೆ ನಾವು ಎಷ್ಟೋ ಜನಕ್ಕೆ ನಿಷ್ಠುರವಾಗಿ ನಡ್ಕೊಂಡಿರ್ತೀವಿ, ಅದರಿಂದ ಎಷ್ಟೋ ಜನದ ಜೀವನ ಕೂಡ ಹಾಳಾಗಿರ್ಬೋದು, ಅದು ನಮಗೆ ಗೊತ್ತಾಗೋದಿಲ್ಲ, ನಾವು ಆ ಜಾಗದಲ್ಲಿ ನಿಂತು ಅದನ್ನು ಮಾಡಲೇಬೇಕಾಗತ್ತೆ. ಅದರಲ್ಲಿ ಇವರು ಯಾರೋ ಇರಬಹುದೇನೋ, ವೈಶಾಖಗೆ ಕೊಟ್ಟಿರಲೂಬಹುದೇನೋ ಸುಪಾರಿನ, ಹೇಳೋಕ್ಕಾಗೋದಿಲ್ಲ, ಅದೇ ಕಾರಣಕ್ಕೆ ಹೆದರ್ಕೊಂಡು ಈ ರೀತಿ ಎಲ್ಲ ಮಾಡಿದ್ರು ಇರ್ಬಹುದೇನೋ, ಏನು ಮಾಡಬೇಕು ಏನು ನಂಬಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಬಟ್ ಆ ವ್ಯಕ್ತಿ ಯಾರು ಅನ್ನೋದು ಕಣ್ಮುಂದೆ ಬಂದರೆ ಗೊತ್ತಾಗತ್ತೆ, ಆಗ ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗತ್ತೆ. ಬಟ್ ಆಗಿರ್ಲೂಬಹುದು ಇಂಥ ಒಂದು ಘಟನೆ ನನ್ನಿಂದ ಅಂತ ಇಲ್ಲಿ ನಾರಾಯಣಾಚಾರ್ಗಳು ಕೂಡ ಹೇಳಿದಾಗ, ಇಲ್ಲ ನಾವು ಇದರಲ್ಲಿ ಏನೋ ಇದೆ ಅದನ್ನು ತಿಳ್ಕೊಳ್ಳೇಬೇಕು, ತಿಳ್ಕೊಬೇಕು ಅಂದರೆ ನಾವು ಗೋಪಾಲಯ್ಯ ಅವ್ರನ್ನ ಹೋಗಿ ಭೇಟಿ ಮಾಡಬೇಕಾಗತ್ತೆ, ನಾನು ಹುಡ್ಕೊಂಡು ಹೋಗಿ ಎಲ್ಲ ವಿಷಯ ತಿಳಿದುಕೊಂಡು ಬರ್ತೀನಿ ಅಂತ ರಾಮಾಚಾರ್ಯ ಹೊರಡ್ತಾನೆ. ಇತ್ತ ಕಡೆ ರುಕ್ಕು ಹೋಗಿದ್ದೆ ವೈಶ್ವಾಕಾಗೆ ಕಾಲ್ ಮಾಡ್ತಿದ್ದಾಳೆ. ಕಾಲ್ ಮಾಡಿದೆ, ಅಕ್ಕ ನಾವು ಅನ್ಕೊಂಡಾಗೆ ಆಗೋಯ್ತು, ಈ ಕಡೆ ಕೋದಂಡ್ ಬಾಬಾ ಬಂದಿದ್ದೆ, ಕುಡ್ಕೊಂಡು ಬಂದು ಎಲ್ರಿಗೂ ಕೂಡ ನನ್ನ ಹೆಂಡತಿ ದೇವತೆ ಹಾಗೆ ಹೀಗೆ ಅವಳನ್ನ ಜೈಲಿಂದ ಬಿಡಿಸ್ಬೇಕು ಅಂತ ಎಲ್ಲರಿಗೂ ಕೂಡ ಚಾರ್ಜ್ ಮಾಡಿದ್ರು ಗೊತ್ತಾ ಅಂತ ಹೇಳ್ತಿದ್ರೆ ವೈಶ್ವಾಕಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ರುಕ್ಕು, ನನ್ನ ಗಂಡ ಕುಡಿಯೋದೇ ಇಲ್ವಲ್ಲೇ ಅಂತ ಕೇಳ್ತಾ ಇದ್ರೆ, ಕುಡಿಯೋದಿಲ್ಲ ನಿಮ್ಮ ಗಂಡ, ಆದರೆ ನಾನು ಕುಡ್ಕನ್ ಮಾಡಿದ್ನಲ್ಲ, ಔಷಧಿ ನಿದ್ರೆ ಬರ್ತಿಲ್ಲ ಅಂದರು, ಔಷಧಿ ಬಾಟಲಲ್ಲಿ ಡ್ರಿಂಕ್ಸ್ ಹಾಕೊಟ್ಟೆ, ಕುಡಿದ್ರು, ಅಡಿಕ್ಟ್ ಆದರು. ಈಗ ಅದೇ ಅವ್ರಿಗೆ ಧೈರ್ಯಕ್ಕೆ ಸಿಗೋ ಮದ್ದಾಗ್ಬಿಟ್ಟಿದೆ. ಮಲ್ಗೋಕೆ ಅಂತ ಕೊಟ್ಟೆ, ಬಲಿಪಶು ಮಾಡೋಕೆ ಅಂತ ಕೊಟ್ಟೆ, ಬಟ್ ಅದಕ್ಕೆ ದಾಸ ಆಗ್ಬಿಟ್ಟಿದ್ದಾರೆ. ನಮ್ಮ ಎಲ್ಲ ಕೆಲಸ ಆಗ್ತಾ ಇದೆ, ಎಲ್ಲ ಕೂಡ ವರ್ಕೌಟ್ ಆಗ್ತಿದೆ ಅಂತ ಹೇಳ್ತಿದ್ದಾಳೆ. ಇನ್ನೇನು ನೀವು ಆದಷ್ಟು ಬೇಗ ಮನೆಗೂ ಕೂಡ ವಾಪಸ್ ಆಗ್ತೀರಾ ಅಂತ ರುಕ್ಕು ಹೇಳ್ತಿದ್ದಾಗೆ, ಈ ಕಡೆ ಮಾತಾಡ್ತಿದ್ದಾಗೆ ಆ ಕಡೆ ಹಿಂದೆ ಚಾರು ಬಂದಿದ್ದಾಳೆ. ಇದನ್ನ ಕೇಳಿಸ್ಕೊತಿದ್ದಾಳ. ರುಕ್ಕು ಅಂತಿದ್ದಾಗೆ ರುಕ್ಕು ಬೆದ್ರಿ ಹೋಗ್ತಾಳೆ. ಇನ್ನೂ ಕೂಡ ಫೋನ್ ಸ್ವಿಚ್ ಆಫ್ ಆಗಿಲ್ಲ, ಹಾಗೆ ಇದೆ ಲೈನಲ್ಲಿ. ಈ ಕಡೆ ಅದು ಅಕ್ಕ ಅಂತ ಹೇಳ್ತಿದ್ದಾಗೆ ಚಾರು ಏನೂ ಕೂಡ ಕೇಳಿಸಿಲ್ಲ. ಹಾಗಾಗಿ ನೋಡು ರುಕ್ಕು, ನೀನು ನನ್ನನ್ನು ಚಾರು ಅಂತಾನೆ ಕರಿ, ರಾಮಾಚಾರಿ ನಿನ್ನನ್ನು ಹೊಗೆ ಬಾರಿ ಅಂತ ಕರೆಯೋದು ಹಾಗೆ ನೀನು ಕರಿ, ಅಕ್ಕ ಅಂತ ಎಲ್ಲ ಏನೂ ಹೇಳಬೇಕಾಗಿಲ್ಲ ಅಂತ ಹೇಳಿದಾಗ ಸರಿ ಆಯಿತು ಚಾರು ಅಂತ ಹೇಳ್ತಾರೆ. ಹೌದು, ಇಲ್ಲೇನು ಬಂದು ಮಾತನಾಡ್ತಿದ್ಯಾ ಅಂದಾಗ, ಹಾಗೇನಿಲ್ಲ ಅಕ್ಕ, ಹಾಗೆ ಸುಮ್ಮನೆ ಬಂದೆ ಅಂದಾಗ ಅಲ್ಲಿ ವೈಶಾಖ ಅಕ್ಕನ ಬಗ್ಗೆ ಎಲ್ಲ ಕೂಡ ಮಾತಾಡ್ತಿದ್ದಾರೆ. ವೈಶಾಖ ಅಕ್ಕ ತಪ್ಪು ಮಾಡಿದಾರೋ ಇಲ್ವೋ, ಕೋದಂಡ್ ಬಾವ ನಿಜ ಹೇಳಿದಾರೋ ಇಲ್ವೋ, ಅದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು, ಅಥವಾ ಇಷ್ಟು ದಿನ ಇಲ್ದಿರೋ ಗೋಪಾಲಯ್ಯ ಬರೋಕೆ ಏನು ಕಾರಣ ಇರ್ಬೋದು, ಅದ್ರಲ್ಲಿ ಸತ್ಯ ಇಲ್ವಾ ಇದೆಯಾ ಅನ್ನೋದನ್ನ ತಿಳಿದುಕೊಳ್ಳೋಕ್ಕೋಸ್ಕರ ರಾಮಾಚಾರಿ ಗೋಪಾಲಯ್ಯ ಅವ್ರನ್ನ ಭೇಟಿ ಮಾಡೋಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಎಲ್ಲ ಕಡೆ ವಿಷ ಎಲ್ಲ ರೀತಿ ವಿಷಯ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ ಈ ಕಡೆ ಚಾರು. ಅದು ಗೆಲ್ವನ ಕೂಡ ಅಲ್ಲಿ ಫೋನಲ್ಲಿ ವೈಶಾಖ ಕೂಡ ಕೇಳಿಸ್ಕೊತಾಳೆ. ತದನಂತರ ಅಲ್ಲಿಂದ ಚಾರು ಹೋಗ್ತಾಳೆ. ನಂತರ ಈ ಕಡೆ ಫೋನ್ನ ಕಟ್ ಮಾಡಿದ್ದೆ ಈ ಕಡೆ ರುಕ್ಕು ಗೋಪಾಲೆ ಅವ್ರಿಗೆ ಕಾಲ್ ಮಾಡ್ತಾಳೆ. ನೋಡು, ನಮ್ಮ ಮನೆಯಿಂದ ನನ್ನ ಭಾವ ರಾಮಾಚಾರಿ ಬರ್ತಿದ್ದಾರೆ, ನಿನ್ನ ಭೇಟಿ ಮಾಡಿ ಸತ್ಯ ತಿಳ್ಕೋಬೇಕು, ಈ ರೀತಿ ಗೋಪಾಲ ಇದಾನ, ಅವನಿಗೆ ಅನ್ಯಾಯ ಆಗಿರೋದು ನಿಜಾನ, ಅವನು ವೈಶ್ವಾಕಾಗೆ ಸುಪಾರಿ ಕೊಟ್ಟಿದ್ದು ಸತ್ಯನ, ಇದೆಲ್ಲವನ್ನ ಕೂಡ ತಿಳ್ಕೊಳ್ಳೋಕೆ ಬರ್ತಿದ್ದಾರೆ ಅಂತಿದ್ದಾಗೆ ರಾಮಾಚಾರಿ ಅಲ್ಲಿ ಬರ್ತಿದ್ದಾರೆ. ಏ ಬರ್ತದಾನೆ ಬರ್ತದಾನೆ ಅಂದಾಗ ಹೆದರ್ಕೋಬೇಡ, ಧೈರ್ಯವಾಗಿ ಏನು ಹೇಳ್ಕೊಟ್ಟಿದ್ದನೋ ಅದನ್ನ ಗಟ್ಟಿಯಾಗಿ ಹೇಳ್ಬಿಡು ಅಂತ ಹೇಳ್ತಾರೆ. ಆದ್ರೆ ಗೊತ್ತಾಗ್ಬಿಟ್ರೆ ಏನ್ ಮಾಡೋದು, ಅಲ್ಲಿಲ್ಲ ನಾನು ಇರ್ಲಿಲ್ಲ ಅಂತ ಅಂದಾಗ ನೀನೇನು ಯೋಚನೆ ಮಾಡಬೇಡ, ಅಲ್ಲಿ ಗೋಪಾಲಯ್ಯನವರು ದೇವಸ್ಥಾನದ ಹತ್ರ ಅಂಗಡಿ ಇಟ್ಕೊಂಡಿದ್ರು, ಅವ್ರನ್ನ ತೆರವುಗೊಳಿಸಿದ್ರು, ಅವ್ರ ಹೆಂಡತಿ ಮಕ್ಕಳು ಕೂಡ ಸತ್ತಿದ್ದಾರೆ, ಅದು ನನಗೆ ಗ್ಯಾರಂಟಿ ಇದೆ, ಹೋಗು ಅಂತ ಹೇಳ್ತಾರೆ. ನಂತರ ಈ ಕಡೆ ರಾಮಾಚಾರಿ ಅದೇ ಗೋಪಾಲಯ್ಯ ಇರ್ತಕ್ಕಂಥ ಊರಿಗೆ ಬರ್ತಾರೆ. ಈ ವ್ಯಕ್ತಿ ಕೂಡ ಅಲ್ಲೇ ಇದ್ದಾರೆ. ಹೋಗಿದ್ದೆ ನೀವೇ ಗೋಪಾಲಯ್ಯ ಅವ್ರನ್ನ ಅಂದಾಗ ಹೌದು ನಾನೇ ಗೋಪಾಲಯ್ಯ ಅಂತ ಹೇಳ್ತಾರೆ. ನಾನು ರಾಮಾಚಾರಿ ಅಂತ, ನೀವು ವೈಶಾಖಗೆ ಸುಪಾರಿ ಕೊಟ್ಟು ಕೋದಂಡ ಅಣ್ಣನ ಹತ್ರ ಬಂದು ಎಲ್ಲ ಸತ್ಯ ಒಪ್ಕೊಂಡ್ರಲ್ವ, ಅವ್ರ ತಮ್ಮ ನಾನು ಅಂತ ಹೇಳಿದಾಗ ಹೌದಪ್ಪ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿದಾಗ ಇಷ್ಟು ದಿನ ನೀವು ಯಾಕೆ ಬರಲಿಲ್ಲ, ನೀವು ಹೇಳಿದ ಸುಳ್ಳೆ ಆ ಒಂದು ಸುಪಾರಿಯಿಂದ ಎಷ್ಟೆಲ್ಲ ನಮ್ಮಲ್ಲಿ ತೊಂದರೆ ಆಗಿದೆ ಗೊತ್ತಾ, ಅವರು ಜೈಲ್ಗೆ ಹೋಗಿದ್ದಾರೆ ಗೊತ್ತಾ, ಏನಾಯಿತು ಅಂತ ಹೇಳಿ ರಾಮಾಚಾರಿ ವಿವರಿಸ್ತ ಕೇಳ್ತಿದ್ದಾನೆ. ಅದಕ್ಕೆ ಆ ವ್ಯಕ್ತಿ ಕೂಡ ಹೌದು ನಾನು ಒಂದು ಐದಾರು ಅಂಗಡಿ ಇಟ್ಟಿದ್ದೆ, ಅದರಲ್ಲಿ ನಷ್ಟ ಆಯಿತು. ಅದಕ್ಕೆ ಕಾರಣ ನಿಮ್ಮ ತಂದೆ ಆಗಿದ್ರು, ನಮ್ಮ ಅಂಗಡಿನ ತೆಗ್ಸಾಕ್ಬಿಟ್ರು, ಅದರಿಂದ ನನಗೆ ಲಾಸ್ ಆಯಿತು. ಅದೇ ಒಂದು ಕೋಪದ ಸಿಟ್ಟಲ್ಲಿ ನಾನು ವೈಶಾಖಗೆ ಬಂದು ಸುಪಾರಿ ಕೊಟ್ಟೆ. ನೀನೇನಾದರೂ ಒಪ್ಕೊಳ್ಳಿಲ್ಲ ಅಂದರೆ ನಿನ್ನ ಗಂಡನ ಸಾಯಿಸ್ತೀನಿ ಅಂದೆ. ಅದೇ ಕಾರಣಕ್ಕೆ ಅವಳು ಎಲ್ವನ್ನ ಕೂಡ ಒಪ್ಕೊಂಡಾಗೆ ನಟನೆ ಮಾಡಿದ್ಲು. ಬಟ್ ಯಾರನ್ನೂ ಸಾಯಿಸಿಲ್ಲ, ಸಾಯಿಸ್ತೀನಿ ಸಾಯಿಸ್ತೀನಿ ಅಂತಾನೆ ಹೇಳಿ ಜೈಲಿಗೆ ಹೋದ್ಲು. ಆದರೆ ಅದರ ನಡುವೆ ಇಲ್ಲಿ ನನ್ನ ಹೆಂಡತಿ ಮಗು ಸತ್ತು ಹೋದ್ರು. ಅಯ್ಯೋ, ನಾನಿಂಥ ಪಾಪದ ಕೆಲಸ ಮಾಡಿದ್ರಿಂದಾನೇ ಈ ರೀತಿ ಆಗೋಯ್ತಲ್ಲ ಅಂತ ಅಂದ್ಕೊಂಡಿದ್ದೆ. ನಾನು ಬಂದಾಗ ಅವಳು ಜೈಲ್ಗೆ ಹೋಗಿದ್ಲು. ಅದಕ್ಕೆ ಅದರಿಂದಾಗಿ ನಾನು ಕೋದಂಡವ್ರ ಹತ್ರ ಬಂದು ಎಲ್ಲ ಸತ್ಯ ಒಪ್ಕೊಂಡೆ. ನಾನು ಹೇಳ್ತಿರೋದು ನಿಜ ಅಂದಾಗ ಈ ಕಡೆ ರಾಮಾಚಾರಿಗೆ ಹಾಗಿದ್ರೆ ಅಣ್ಣ ಹೇಳಿದ್ದು ನಿಜಾನೇ ಆಯ್ತಲ್ಲ ಅಂತ ಅನ್ಕೊಂಡು ಮನೆಗೆ ಬರ್ತಿದ್ದಾರೆ. ಅತ್ತ ಕಡೆ ಕೋದಂಡವ್ರ ಹತ್ರ ಹೋಗಿದ್ದೆ. ಕೃಷ್ಣವ್ರು ಕೂಡ ಅಣ್ಣ ಯಾಕೆ ಈ ರೀತಿ ಮಾಡ್ತಾ ಇದೆಯಾ, ಏನಾಗಿದೆ ನಿನಗೆ ಅಂತ ಕೇಳ್ತಿದ್ರೆ ಏನಾಗಿರತ್ತೆ, ಒಳ್ಳೆಯವ್ರಿಗೆ ಯಾವತ್ತೂ ಕೂಡ ಕೆಟ್ಟದಾಗತ್ತೆ, ಕೆಟ್ಟವ್ರಿಗೂ ಒಳ್ಳೇದಾಗತ್ತೆ. ನೀನು ನೋಡು ಕೆಟ್ಟವನಾಗಿದೆ, ಆದರೆ ನಿನಗೆ ಹೆಂಡತಿ ಸಿಕ್ಕಿದ್ರು, ಮನೆ ಸಿಕ್ತು, ಎಲ್ಲ ಕೂಡ ಸಿಕ್ತು, ಈಗ ನಿನಗೆ ಒಳ್ಳೆ ಅವಕಾಶ ಸಿಕ್ಕಿದೆ ಬದುಕೋದಕ್ಕೆ. ಆದರೆ ನಾನು ನನ್ನ ಹೆಂಡತಿ ಒಳ್ಳೆಯವರಾಗಿದ್ವಿ, ಆದರೆ ದೇವ್ರು ನಮಗೆ ಪರೀಕ್ಷೆ ಮಾಡಿ ನಮಗೆ ಕೆಟ್ಟದ್ದೇ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನೇನು ಕೂಡ ತಪ್ಪು ಮಾಡಿಲ್ಲ, ನಾನೆಲ್ಲ ಕೂಡ ಸರಿಯಾಗಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರೆ ಅತ್ತ ಕಡೆ ರುಕ್ಕು ತುಂಬಾ ನಾಟಕ ಮಾಡ್ತಿದ್ದಾಳೆ. ಅಯ್ಯೋ ನನ್ನಿಂದ ಭಾವ ಕುಡುಕ್ರಾಗ್ಬಿಟ್ಲಲ್ಲ, ಏನಪ್ಪ ಮಾಡೋದು ಅಂತ ಅನ್ಕೊಂಡು ಕಣ್ಣೀರು ಹಾಕ್ತಿದ್ರೆ ಅಲ್ಲಿಗೆ ಕೋದಂಡವ್ರು ಬಂದಿದ್ದೆ, ಯಾಕೆ ರುಕ್ಕು ಕಣ್ಣೀರು ಹಾಕ್ತಿದ್ಯಾ, ಇದಕ್ಕೆಲ್ಲ ನೀನು ಕಾರಣ ಅಲ್ಲ ಅಮ್ಮ, ನಿಜ ಹೇಳಬೇಕು ಅಂದರೆ ನೀನು ಮಾಡಿದ್ರಿಂದ ಧೈರ್ಯ ಬಂದಿದೆ ನನಗೆ, ಇಲ್ಲ ಅಂದರೆ ನನ್ನ ಕಣ್ಣು ಯಾವತ್ತೂ ತೆರೆದಿರ್ತಿತ್ತು, ಎಷ್ಟು ತಪ್ಪು ಮಾಡಿಬಿಟ್ಟೆ ನಾನು ಇಷ್ಟು ದಿನ, ನಿಜವಾಗ್ಲೂ ನನಗೆ ಕುಡಿಯೋ ಅಭ್ಯಾಸ ಮಾಡಿ ನೀನು ತಪ್ಪು ಮಾಡಿಲ್ಲ, ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ಹೇಳಿ ರುಕ್ಕು ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ ಈ ಕಡೆ ಕೋದಂಡವರು. ನಂತರ ರಾಮಾಚಾರಿ ಮನೆಗೆ ಬರ್ತಾರೆ. ರಾಮಾಚಾರಿ ಬರ್ತಿದ್ದಾಗೆ ಈ ಕಡೆ ಜಾನಕಿ ಅಮ್ಮ, ನಾಣಾಚಾರ್ಗಳು ಎಲ್ಲರೂ ಇರ್ತಾರೆ ಚಾರು ಸಮೇತ. ಅಲ್ಲಿ ರಾಮಾಚಾರ್ಯ, ಹೌದು ಅಪ್ಪ ಅಣ್ಣ ಹೇಳಿದ್ ನಿಜ, ವೈಶಾಖಗೆ ಈ ರೀತಿ ಸುಪಾರಿ ಕೊಟ್ಟಿದ್ದು ನಿಜ ಅದಕ್ಕೆಗೆ, ಹಾಗಿದ್ರೆ ಅದಕ್ಕೆ ಬೇಕು ಅಂತ ಮಾಡಿದ್ದಲ್ಲ ಇದೆಲ್ಲ, ಸುಮ್ಮನೆ ವಿನಾಕಾರಣ ಹೋಗಿ ಒಳ್ಳೆ ಮನ್ಸಿರೋ ಅದಕ್ಕೆ ಜೈಲು ಸೇರ್ಕೊಂಡಿದ್ದಾರೆ ಅಂತ ಹೇಳ್ತಿದ್ರೆ ಇದ್ರಲ್ಲೂ ಏನಾದ್ರೂ ಪಿತೂರಿ ಇದ್ರೆ ಅಂತ ಜಾನಕಿ ಅಮ್ಮ ಹೇಳಿದಾಗ ಈ ಕಡೆ ಚಾರು ಒಂದೇ ಮಾತು ಹೇಳ್ತಾಳೆ, ಅಮ್ಮ ತಪ್ಪು ಮಾಡ್ದವ್ರಿಗೆ ಕ್ಷಮೆ ಇರುತ್ತೆ ಅಲ್ವಾ, ಅವರು ಕೂಡ ತಿದ್ಕೊಂಡಿರ್ತಾರೆ, ನಾನು ಎಷ್ಟೆಲ್ಲ ತಪ್ಪು ಮಾಡಿದೆ, ನನಗೆ ನಿಮ್ಮಿಂದಾನೇ ಅಲ್ವಾ ಬುದ್ಧಿ ಬಂದು ಇವತ್ತು ಒಳ್ಳೆ ಬದುಕು ಬದುಕ್ತಿದ್ದೀನಿ, ಹಾಗೆ ಅವ್ರಿಗೂ ಇನ್ನೊಂದು ಚಾನ್ಸ್ ಕೊಡ್ಬಹುದಲ್ವಾ, ಒಂದು ಪಕ್ಷ ಅವ್ರಿಗೆ ಹೇಳ್ತಿರೋದು ಸುಳ್ಳು ಕೂಡ ಆಗಿದ್ರೆ ಅಂತ ಹೇಳ್ತಾಳೆ. ಜೊತೆಗೆ ಇಂಥ ಒಳ್ಳೆ ಮನಸ್ಸು ಹೇಗಮ್ಮ, ನಿಜ ಅವಳು ತಪ್ಪು ಮಾಡ್ದೆ ನೀನು ಅವಳಿಗೆ ಜೈಲಿಗೆ ಕಳಿಸಿ ಅವಳು ಏನಾದರೂ ಕೋಪ ಮಾಡಿಕೊಂಡು ವಾಪಸ್ ಬಂದಾಗ ನಿನ್ನ ಮೇಲೆ ಚಿತ್ಸಾರಿಸಿದ್ರೆ ಅಂದಾಗ ನಾನೇನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ ಅಂತೆ. ಯಾಕಂದರೆ ಅಕ್ಕ ತುಂಬ ಒಳ್ಳೆ ಮನಸ್ಸಿನವ್ರು ಆಗಿ ಆಗಿರ್ತಾರೆ, ಇಷ್ಟೆಲ್ಲ ಮಾಡಿದ್ದಾರೆ, ವಿನಾಕಾರಣ ತಪ್ಪು ಮಾಡಿದೆ, ಇಷ್ಟೆಲ್ಲ ಅನುಭವಿಸಿದ್ದಾರೆ ಅಂದರೆ ಅಂಥವ್ರು ಆ ರೀತಿ ಮಾಡೋಕ್ಕಾಗಲ್ಲ. ಒಂದು ಪಕ್ಷ ಮಾಡಿದ್ರು ಅಂದರೂ ನಾನು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಳೋದಿಲ್ಲ ಅಂದಾಗ ಎಂಥ ಒಳ್ಳೆ ಸೊಸೆ ಪಡ್ಕೊಂಡಿದ್ದೀನಮ್ಮ ನಾನು ಅಂತ ಜಾನಕಿ ಅಮ್ಮ ತುಂಬಾ ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ವೈಶಾಖ ಬಿಡುಗಡೆ ಶತಸಿದ್ಧ ಆಯಿತು, ಎಲ್ಲರೂ ಕೂಡ ವೈಶಾಖನ ಬಿಡಿಸ್ಕೊಂಡು ಬರಬೇಕು ಅಂತ ಅನ್ಕೊಂಡಿದ್ದು ಆಯಿತು. ಹಾಗಿದ್ರೆ ಎಲ್ರಿಗೂ ಕೂಡ ರುಕ್ಕು ಮತ್ತೆ ವೈಶಾಖ ಸೇರ್ಕೊಂಡು ಟೋಪಿ ಹಾಕಿದ್ದು ಆಯಿತು. ಹಾಗಿದ್ರೆ ಕಿಟ್ಟಿಗೆ ಟೋಪಿ ಹಾಕೋಕ್ಕಾಗತ್ತಾ? ಇಲ್ಲಿ ಇನ್ನೇನು ರುಕ್ಕು ಸಿಕ್ಕ ಬೀಳುತ್ತಿದ್ರು ಕ್ಷಣಾರ್ಧದಲ್ಲಿ ಚಾರು ಕೈಯಿಂದ ಬಚಾವಾಗಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.